ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಏನೇ ಹೆಂಡ್ತಿ ಹಾಗೆ ನೋಡ್ತಾ ಇದೀಯಾ? ಅಷ್ಟು ಸುಲಭವಾಗಿ ನನ್ನನ್ನು ಯಾಮಾರಿಸಿ ಬಿಟ್ಟೆ ಅಂತ ಖುಷಿ ಪಡ್ತಾ ಇದೆ ಅಲ್ವಾ? ನಾನು ಶೌರ್ಯ ಆದಿತ್ಯರಾಜ್ ಅನ್ನೋದನ್ನು ಮರಿಬೇಡ. ಈಗ ನಿನಗಾದ ಶಾಕ್ ತಡೆಯಲು ಈ ಜ್ಯೂಸ್ ಕುಡಿ ಎನ್ನುವ ಶೌರ್ಯ ನಗುತ್ತಾ ಅವಳೆದುರು ಮತ್ತೆ ಜ್ಯೂಸ್ನ ಲೋಟ ಹಿಡಿದರೆ, ಈ ಜನ್ಮದಲ್ಲಿ ನೀನೆದುರು ಜ್ಯೂಸ್ ಮಾತ್ರ ಅಲ್ಲ, ನೀರನ್ನು ಸಹ ಕುಡಿಯೋಕೆ ಎರಡೆರಡು ಸಲ ಯೋಚಿಸಬೇಕು. ಹಾಗೆ ಮಾಡಿಬಿಟ್ಟಿಯಲ್ಲ ಸೈಕೋ. ಯಪ್ಪ, ಇದೆಲ್ಲ ಎಲ್ಲಿಂದ ಹೇಗೆ ಕಲಿತೆ? ಇನ್ನು ಎಷ್ಟೆಷ್ಟು ಜನರ ಜೊತೆ ಹೀಗೆಲ್ಲ ಮಾಡಿದ್ಯಾ ಯಾರಿಗೆ ಗೊತ್ತು. ಮೊದಲೇ ತಿಂಗಳಿಗೊಂದು ಗರ್ಲ್ ಫ್ರೆಂಡ್ ಚೇಂಜ್ ಮಾಡ್ತಾ ಇದ್ದವನು ನೀನು ಎಂದು ಜೋರು ಮಾಡಿದರೂ ಅವನ ಕೈಯಿಂದ ಜ್ಯೂಸ್ ಪಡೆದ ಐಕ್ಯ ಅವನಿಗೆ ಬೆನ್ನು ಹಾಕಿ ನಿಂತು ಪೂರ್ತಿ ಲೋಟ ಖಾಲಿ ಮಾಡುತ್ತಾಳೆ. ಅಷ್ಟಾದರೂ ಅವನು ನಗುವುದನ್ನು ನಿಲ್ಲಿಸದೆ ಹೋದಾಗ ಅನುಮಾನದಲ್ಲೇ ಅವನನ್ನೇ ನೋಡಿದ ಹೆಣ್ಣಿಗೆ ತಡವಾಗಿ ತಲೆಯ ಬಲ್ಬ್ ಹೊತ್ತಿಕೊಂಡಿತ್ತು. ಅವಳು ಅವನ ತುಟಿ ತನ್ನ ತುಟಿಗೆ ತಾಗಿದಾಗಲೇ ತನ್ನ ಕೈಲಿದ್ದ ಲೋಟವನ್ನು ಕೆಳಗೆ ಹಾಕಿದ್ದಳು. ವ್ಯಾಕ್, ಹಾಗಾದರೆ ಇದು ನೀನು ಕುಡಿದು ಬಿಟ್ಟ ಲೋಟ ಮತ್ತೆ ಜ್ಯೂಸ್ ಅಲ್ವಾ? ಥೋ, ನೀನು ಹುಟ್ಟು ಕೇಳಿಬಿಡು. ಛೀ, ನೀನು ಇಲ್ಲಿಗೆ ಬರುವ ಮೊದಲು ಸಿಗರೇಟ್ ಸೇದಿದ್ದೆ ತಾನೇ ಎಂದು ಅವಳು ಮುಖ ಕಿವುಚಿದರೆ, ಇರಲಿ ಬಾರೆ ಹೆಂಡತಿ, ಏನೂ ಆಗಲ್ಲ. ಸಿಗರೇಟ್ ಸೇದಿದ ನಂತರ ಮಿಂಟ್ ಚಾಕ್ಲೇಟ್ ಜೊತೆಗೆ ಚೂಯಿಂಗಮ್ ಕೂಡ ತಿಂದು ಬಂದೆ. ಆದರೂ ನೀನು ಕಂಡು ಹಿಡಿದು ಬಿಟ್ಟೆ ಅಂದರೆ ನಿಂದು ನಾಯಿ ಮೂಗು ತಾನೇ ಎಂದು ನಕ್ಕವನ ಮಾತಿಗೆ ಬಲಿಯಾಗಿದ್ದು ಅವನದ್ದೇ ಮೂಗು. ಅವನು ಅವಳ ಮೂಗಿನ ಬಗ್ಗೆ ಮಾತಾಡ್ತಾ ನಿಂದು ನಾಯಿ ಮೂಗು ಎಂದ ಕೂಡಲೇ ಅವನ ಕೊರಳಪಟ್ಟಿ ಹಿಡಿದು ತನ್ನತ್ತ ಸೆಳೆಯುವ ಐಕ್ಯ ಕಚ್ಚಿದ್ದು ಅವನ ಮೂಗನ್ನೇ. ಯಪ್ಪ, ರಾಕ್ಷಸಿ ಹೆಂಡ್ತಿ, ಹೋಯ್ತು ನನ್ನ ಮೂಗು. ಅಲ್ವೇ ಹೆಂಡ್ತಿ, ಇದನ್ನು ನೀನು ತಿನ್ನುವ ಮೀನು ಅಂತ ಯೋಚನೆ ಮಾಡಿದ್ಯಾ ಹೇಗೆ? ಇದು ನನ್ನ ಮೂಗು ಕಣೆ ಹೆಂಡ್ತಿ ಎನ್ನುತ್ತಾ ಶೌರ್ಯ ತನ್ನ ಮೂಗನ್ನು ಉಜ್ಜಿಕೊಂಡರೆ, ಇನ್ನೊಂದು ಸಲ ನನ್ನ ಮೂಗಿನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ. I love my nose ಗೊತ್ತಾ ಎಂದು ನಗುತ್ತಾ ತಾನೂ ಸಹ ತನ್ನ ಮೂಗನ್ನು ಮುಟ್ಟಿ ಮುತ್ತಿಡುತ್ತಾಳೆ ಐಕ್ಯ. ಅವಳ ಮಾತಿಗೆ ಕಿಸಕ್ಕನೆ ನಗುವ ಶೌರ್ಯ, ಅಳತೆ ಮಾಡಿದರೆ 1 ಸೆಂಟಿಮೀಟರ್ ಇದೆ ನಿನ್ನ ಮೂಗು, ಅದಕ್ಕೆ ಇಷ್ಟು ಬಿಲ್ಡಪ್ ಕೊಡ್ತಾ ಇದೆಯಾ ಹೆಂಡತಿ? ಓಹೋ, ಈಗ ಗೊತ್ತಾಯ್ತು ಬಿಡು. ಯಾರ ಹತ್ತಿರ ಯಾವುದಿರಲ್ಲ ಅದನ್ನು ಬೇರೆಯವರ ಹತ್ತಿರ ನೋಡಿ ಆಸೆ ಪಡ್ತಾರೆ, ಹಾಗೆ ಹೊಟ್ಟೆ ಉರಿ ಪಡ್ತಾರೆ ಅಂತ ಎಲ್ಲೋ ಓದಿದ್ದೆ. ನೀನು ಕೂಡ ನನ್ನ ಚಂದದ ಮೂಗನ್ನು ಕಂಡು ಹೊಟ್ಟೆ ಉರಿಗೆ ಆಗಾಗ ಹೀಗೆ ಮಾಡೋದು ಅಲ್ವಾ ಎಂದರೆ ಸೊಂಟದ ಮೇಲೆ ಕೈ ಇಟ್ಟ ಐಕ್ಯ ಮಾತನಾಡುವ ಮುನ್ನವೇ ಶೌರ್ಯನ ಫೋನ್ ರಿಂಗಾಗಿತ್ತು. ಕರೆ ಸ್ವೀಕರಿಸಿದ ಶೌರ್ಯ, ಹೇಳಿ ಮಿಸ್ಟರ್ ವರ್ಮಾ. ಹಾಂ, ನಾನು ಹೊರಗಡೆ ಬಂದಿದ್ದೆ. ಯಾವಾಗ? ಹೋ, ಟುಮಾರೋ. ನೋ ಪ್ರಾಬ್ಲಮ್, ಬರ್ತೀನಿ. ಯಾ ಶೂರ್, ನನ್ನ ವೈಫ್ನ ಕೂಡ ಕರ್ಕೊಂಡು ಬರ್ತೀನಿ. ಹೌದು, ಅವಳು ಕೂಡ ಶೂಟಿಂಗ್ನಲ್ಲಿ ಬ್ಯುಸಿ. ಹೇ, it's okay ಅಂತ ಹೇಳಿದೆ ಅಲ್ವಾ? ನಾನೇ ಹೊರಗಡೆ ಬಂದಿರುವಾಗ ನೀವ್ಯಾಕೆ ಇಷ್ಟು ಸಾರಿ ಕೇಳ್ತಾ ಇದ್ದೀರಾ ಎಂದು ನಗು ನಗುತ್ತಾ ಮಾತಾಡಿ ಕರೆ ಕಟ್ ಮಾಡಿದ ನಂತರ, ಲೇ ಹೆಂಡತಿ, ನಾಳೆ ವರ್ಮ ಮನೆಗೆ ಪಾರ್ಟಿಗೆ ಹೋಗಬೇಕು, ನಾವಿಬ್ಬರೂ ಕೂಡ ಹೋಗೋಣ ಎನ್ನಲು, ಪಾರ್ಟಿಗ ನಾನಾ? ನಾನ್ಯಾಕೆ ಬರಲಿ? ಆ ವರ್ಮ ಯಾರೋ ಏನೋ ನನಗೆ ಗೊತ್ತೇ ಇಲ್ಲ. ಅಲ್ಲದೆ ಅವರು ನನ್ನನ್ನು ಕರೆದೇ ಇಲ್ಲ, ಮತ್ತ್ಯಾಕೆ ನಾನು ಬರಬೇಕು? ನಾನು ಬರಲ್ಲ ಗುರು, ನೀನು ಹೋಗು ಎಂದವಳು ಶೂಟಿಂಗ್ನಲ್ಲಿ ಭಾಗವಹಿಸಲು ಹೋದರೆ ಏನೇ ಹೇಳಿದರೂ ಒಂದೇ ಮಾತಿಗೆ ಒಪ್ಪಿಗೆ ಕೊಡಲ್ಲ ಇವಳು, ಬೇಕು ಅಂತಲೇ ನನ್ನನ್ನು ಆಟ ಆಡಿಸಲು ನೋಡ್ತಾಳೆ ಎಂದುಕೊಂಡೇ ಅವಳ ಹಿಂದೆ ಹೋದ ಶೌರ್ಯ ಬೇರೆಯವರ ದೃಶ್ಯದ ಚಿತ್ರೀಕರಣ ನಡೆಯುವುದನ್ನು ಕಂಡು, ನೋಡು ಹೆಂಡತಿ, ಮಿಸ್ಟರ್ ವರ್ಮಾ ಅಂದರೆ ಮಿಸ್ಟರ್ ಅಮೋಘ್ ವರ್ಮಾ ಅಂತ ಅವರ ಹೆಸರು, ದೊಡ್ಡ ಪ್ರೊಡ್ಯೂಸರ್, ದೊಡ್ಡ ದೊಡ್ಡ ಬಜೆಟ್ನ ಸಿನಿಮಾ ಧಾರಾವಾಹಿ ಎಲ್ಲ ಮಾಡಿದ್ದಾರೆ. ನೀನು ಇತ್ತೀಚೆಗೆ ಈ ಫೀಲ್ಡ್ಗೆ ಬಂದಿದ್ದು ಅಲ್ವಾ, ಅದಕ್ಕೆ ನಿನಗೆ ಗೊತ್ತಿಲ್ಲ ಅಷ್ಟೇ. ಅವರು ಪಾರ್ಟಿಯ ಇನ್ವಿಟೇಷನ್ ಕೊಡೋಕೆ ನನ್ನನ್ನು ಹುಡುಕಿಕೊಂಡು ನನ್ನ ಕಂಪನಿಗೆ ಹೋಗಿದ್ರಂತೆ. ಬಟ್ ನಾನು ಇಲ್ಲಿದ್ದೆ ಅಲ್ವಾ, ಅದಕ್ಕೆ ಕಾಲ್ ಮಾಡಿ ಪಾರ್ಟಿಗೆ ಕರೆದು ಸಾರಿ ಕೇಳಿದ್ದು ಅಲ್ಲದೆ ನಿಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಡ್ಲಾ ಅಂತ ಕೇಳ್ತಾ ಇದ್ದಾರೆ. ನೈಸ್ ಪರ್ಸನ್ ಕಣೆ ಹೆಂಡತಿ. ಅಲ್ಲದೆ ನಿನ್ನನ್ನು ಕೂಡ ಪರ್ಸ್ನಲ್ ಆಗಿ ಇನ್ವೈಟ್ ಮಾಡ್ತೀನಿ ಅಂತಲೇ ಹೇಳಿದರು. ಆದರೆ ನಾನೇ ಪರವಾಗಿಲ್ಲ ಬಿಡಿ ಅಂತ ಹೇಳಿದ್ದು. ಸೊ ನಾಳೆ ನಾವಿಬ್ಬರು ಪಾರ್ಟಿಗೆ ಹೋಗಬೇಕು, ಹೋಗೋಣ ಎಂದವನ ಮಾತಿಗೆ ಅವಳು ಇಲ್ಲ ಬರಲ್ಲ ಎನ್ನುವ ಮೊದಲೇ, ನಿಮ್ಮ ಅಕ್ಕ ಐಶು ಮದುವೆಗೆ ಮೊದಲೇ ಪ್ರೆಗ್ನೆಂಟ್ ಆಗಿದ್ಲು ಎನ್ನುವ ವಿಷಯ ನಿನ್ನ ಅಚ್ಚ ಒಬ್ಬರಿಗೆ ಮಾತ್ರ ಗೊತ್ತಿಲ್ವಂತೆ ಅಲ್ವಾ? ಅವರಿಗೆ 2 ತಿಂಗಳನ್ನು ಸುಳ್ಳು ಹೇಳುತ್ತಾ ಮ್ಯಾನೇಜ್ ಮಾಡಿದ್ದಾರೆ ಅಲ್ವಾ ಹೆಂಡ್ತಿ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಒಡನೆಯೇ ಕೋಪದಿಂದ ಅವನನ್ನು ಗುರಾಯಿಸಿದ ಐಕ್ಯ, ಇನ್ಮೇಲೆ ಹಾಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡುವ ಹಾಗಿಲ್ಲ ಅಂತ ಒಪ್ಪಂದ ಆಗಿದ್ದನ್ನು ಮರೆತು ಬಿಟ್ಟೆ ಅಲ್ವಾ ನೀನು? ನಿನ್ನ ತಾತನ ಮನೆಗೆ ಬಂದಾಗ ನಾನು ಕೂಡ ಹೀಗೆ ಮಾಡಿದರೆ ಎಂದು ಮರುಪ್ರಶ್ನೆ ಹಾಕಿದರೆ, ಮತ್ತೆ ನೀನು ಯಾಕೆ ನಾನು ಏನನ್ನೇ ಹೇಳಿದರೂ ಆಗಲ್ಲ ಅನ್ನೋದು? ನಾನೀಗ ಪಾರ್ಟಿಗೆ ತಾನೇ ಕರೆದಿದ್ದು. ಇತ್ತೀಚೆಗೆ ಅವರ ಮೂವಿಗೆ ಸೌತ್ ಇಂಡಿಯನ್ ಬೆಸ್ಟ್ ಮೂವಿ ಎನ್ನುವ ಅವಾರ್ಡ್ ಬಂದಿದೆ, ಅದರ ಸಕ್ಸಸ್ ಪಾರ್ಟಿ ಇದು. ನಾವು ಹೋಗದೇ ಇದ್ದರೆ ನಮಗೆ ಅವರ ಸಕ್ಸಸ್ನ ಕಂಡ್ರೆ ಹೊಟ್ಟೆ ಕಿಚ್ಚು ಅಂತ ಯೋಚನೆ ಮಾಡ್ತಾರೆ ಹೆಂಡತಿ. ನಿನಗಿನ್ನೂ ಈ ಫೀಲ್ಡ್ನ ಒಳಹೊರಗುಗಳ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಿಂತರು ಕೂತರು ನಕ್ಕರು ಅತ್ತರು ಕೋಪ ಮಾಡಿಕೊಂಡ್ರು ಎಲ್ಲದಕ್ಕೂ ಒಂದೊಂದು ಅರ್ಥ ಹೇಳ್ತಾರೆ. ಮೊದಲೇ ನನ್ನನ್ನು ಆ್ಯಂಗ್ರಿ ಮ್ಯಾನ್ ಅಂತ ಕರೆಯುತ್ತಾರೆ, ಈಗ ಬೇರೆ ಫಿಲಮ್ನ ಪ್ರೊಡ್ಯೂಸರ್ ಆಗಿದ್ದೀನಿ. ಇಂತಹ ಸಮಯದಲ್ಲಿ ಹೋಗದೆ ಇದ್ದರೆ ಗ್ಯಾರಂಟಿ ನನ್ನ ಬಗ್ಗೆ ತಪ್ಪಾಗಿ ನ್ಯೂಸ್ ಸ್ಪ್ರೆಡ್ ಮಾಡ್ತಾರೆ. ಹಾಗೆ ನಿನ್ನನ್ನು ಕರೆದುಕೊಂಡು ಹೋಗದೆ ಹೋದರೆ ಹೆಂಡತಿಯ ವಿಷಯದಲ್ಲಿ ಓವರ್ ಪೊಸೆಸಿವ್ ಇವನು ಎನ್ನುತ್ತಾರೆ. ಯಾಕಂದರೆ ಆಗಲೇ ನೀನು ಇನ್ನು ಮುಂದೆ ಬೇರೆ ಯಾವ ಸಿನಿಮಾಗಳಲ್ಲೂ ಆ್ಯಕ್ಟಿಂಗ್ ಮಾಡುವುದಿಲ್ಲ ಅಂತ ಹೇಳಿದ್ನಲ್ಲ, ಆ ವಿಷಯ ಈಗಾಗಲೇ ಒಬ್ಬರಿಂದ ಒಬ್ಬರಿಗೆ ಎಂದು ಹರಡಿರುತ್ತದೆ. ಹಾಗಾಗಿ ಶೌರ್ಯ ಆದಿತ್ಯರಾಜ್ ತನ್ನ ಹೆಂಡತಿಯನ್ನು ಬೇರೆಯವರ ಸಿನಿಮಾದಲ್ಲಿ ನಟಿಸಲು ಬಿಡುವುದಿಲ್ಲ, ಬೇರೆಯವರ ಬ್ಯಾನರ್ಗೆ ಕಳುಹಿಸುವುದಿಲ್ಲ. ಅವನು ಹೆಂಡತಿಯ ವಿಚಾರದಲ್ಲಿ ಬಹಳ ಪೊಸೆಸಿವ್ ಎನ್ನುವ ಮಾತುಗಳು ಬರುತ್ತವೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊ ಹೆಂಡತಿ, ನಾವಿಬ್ಬರು ಪಾರ್ಟಿಗೆ ಹೋಗೋಣ ಎಂದು ಅವಳಿಗೆ ತಿಳಿ ಹೇಳುತ್ತಾನೆ ಶೌರ್ಯ. ಅವನ ಅಷ್ಟೂ ಮಾತುಗಳನ್ನು ಕೇಳಿದ ಬಳಿಕ, ಹಾಗಾದರೆ ಅಚ್ಚು ಪ್ಲೀಸ್ ಬಾರಮ್ಮ ಪಾರ್ಟಿಗೆ ಹೋಗೋಣ ಅಂತ ಮುದ್ದಾಗಿ ಕರಿ ಎನ್ನುತ್ತಾಳೆ ಐಕ್ಯ. ಆಗ ಶೌರ್ಯ, what, come again, ನೀನು ಹೇಳಿದ್ದನ್ನು ರಿಪೀಟ್ ಮಾಡು ಎಂದರೆ, ಆಹಾ ಡೌರಾಜ, ನಾನು ಹೇಳಿದ್ದು ನಿಂಗೆ ಕೇಳಿದೆ ಅಂತ ನಂಗೂ ಗೊತ್ತು. ಅಚ್ಚು, ನಾವಿಬ್ಬರು ಪಾರ್ಟಿಗೆ ಹೋಗೋಣ, ಪ್ಲೀಸ್ ಬಾ ಅಚ್ಚು ಅಂತ ನೀನು ಮುದ್ದು ಮುದ್ದಾಗಿ ಕರೆದರೆ ಮಾತ್ರ ಬರ್ತೀನಿ, ಇಲ್ಲವಾದರೆ ಬರಲ್ಲ. ನೀನು ನಿನ್ನ ಗರ್ಲ್ ಫ್ರೆಂಡ್ಸ್ನಲ್ಲೇ ಯಾರನ್ನಾದರೂ ಕರ್ಕೊಂಡು ಹೋಗು. ಅಂದಹಾಗೆ ನೀನು ಇಲ್ಲಿ ರಿಕ್ವೆಸ್ಟ್ ಮಾಡೋದು ಬೇಡ, ಮನೆಯಲ್ಲಿ ರಿಕ್ವೆಸ್ಟ್ ಮಾಡು ಎಂದು ಬೇಕೆಂದೇ ಅವನನ್ನು ಕೆಣಕಿದ ಐಕ್ಯ ತನ್ನ ದೃಶ್ಯದ ಚಿತ್ರೀಕರಣ ಮಾಡಲು ಹೋಗುತ್ತಾಳೆ. ಸಂಜೆ ಐಕ್ಯಳನ್ನು ಮನೆಗೆ ಬಿಟ್ಟ ಶೌರ್ಯ, ಹೆಂಡತಿ ನನಗೆ ಕೆಲಸವಿದೆ, ಬರೋದು 10 ಗಂಟೆ ಆಗಬಹುದು, ನೀನು ಊಟಕ್ಕೆ ನನ್ನನ್ನೇನು ಕಾಯೋದು ಬೇಡ, ನಾನು ಹೊರಗಡೆ ಊಟ ಮಾಡಿ ಬರ್ತೀನಿ ಎಂದಾಗ ಒಪ್ಪಿಕೊಳ್ಳುತ್ತಾಳೆ ಐಕ್ಯ. ಅವಳು ಫ್ರೆಶ್ ಆಗಿ ತನ್ನ ಮನೆಯವರೆಲ್ಲರಿಗೂ ಕರೆ ಮಾಡಿ ಮಾತನಾಡಿ ಬಳಿಕ ರಂಗಾರಾಣಿಯ ಜೊತೆ ಊಟ ಮುಗಿಸಿ ತಮ್ಮ ರೂಮಿಗೆ ಹೋಗಿ ಕನ್ನಡ ಕಾದಂಬರಿಯನ್ನು ಓದಲು ಕೂರುತ್ತಾಳೆ. ಹೇಳಿದಂತೆಯೇ ರಾತ್ರಿ 10 ಗಂಟೆಯ ಹೊತ್ತಿಗೆ ಬರುವ ಶೌರ್ಯ, ಲೇ ಹೆಂಡತಿ, ನಿಂಗೆ ಪಾರ್ಟಿಗೆ ಹಾಕೋಕೆ ಹೊಸ ಡ್ರೆಸ್ ತಂದಿದ್ದೀನಿ ತಗೋ, ಹೇಗಿದೆ ಅಂತ ನೋಡು ಎಂದರೆ, ನಿನ್ನ ಡ್ರೆಸ್ ಕತೆ ಮತ್ತೆ ನೋಡೋಣ ಸೈಕೋ, ಮೊದಲು ಹೋಗಿ ಸ್ನಾನ ಮಾಡಿ ಬಾ ಎನ್ನುತ್ತಾಳೆ ಐಕ್ಯ. ನಿನಗೆ ಐಕ್ಯ ಎನ್ನುವ ಹೆಸರನ್ನು ಇಡುವ ಬದಲು ಸ್ನಾನ ಎನ್ನುವ ಹೆಸರನ್ನೇ ಇಟ್ಟಿದ್ರೆ ಚೆನ್ನಾಗಿರುತ್ತೆ ಎನ್ನುತ್ತಾ ತನ್ನ ಟವಲ್ ಹಿಡಿದು ಬಚ್ಚಲು ಹೊಕ್ಕುವ ಶೌರ್ಯ ಸ್ನಾನ ಮುಗಿಸಿ ಆಚೆಗೆ ಬಂದರೂ ಐಕ್ಯ ಮಾತ್ರ ಕಾದಂಬರಿ ಪುಸ್ತಕದೊಳಗಿಂದ ತಲೆ ಎತ್ತಿಲ್ಲ. ತಾನು ಕೊಟ್ಟ ಬ್ಯಾಗ್ ಹಾಗೆಯೇ ಇರುವುದನ್ನು ಕಂಡು ಕೋಪಗೊಂಡ ಶೌರ್ಯ ಅವಳ ಕೈಯಿಂದ ಕಾದಂಬರಿ ಪುಸ್ತಕ ಕಸಿದು, ಮೊದಲು ಬಟ್ಟೆ ಹೇಗಿದೆ ಅಂತ ನೋಡು, ನಾಳೆ ಹೋಗುವಾಗ ಟೈಟ್ ಆಯಿತು ಲೂಸ್ ಆಯಿತು ಎಂದೆಲ್ಲ ಹೇಳಬಾರ್ದು ನೀನು ಎಂದು ಜೋರು ಮಾಡಿದರೆ, ಪಾರ್ಟಿಗೆ ಬರಬೇಕೋ ಬೇಡವೋ ಅಂತಲೇ ಡಿಸೈಡ್ ಮಾಡಿಲ್ಲ ನಾನು. ಮೊದಲು ನೀನು ನನ್ನ ಹತ್ರ ಅಚ್ಚು ಪ್ಲೀಸ್ ಪಾರ್ಟಿಗೆ ಬಾ ಅಂತ ರಿಕ್ವೆಸ್ಟ್ ಮಾಡು, ಅದು ಕೂಡ ಮುದ್ದು ಮುದ್ದಾಗಿ ರಿಕ್ವೆಸ್ಟ್ ಮಾಡಬೇಕು, ಮುಖದಲ್ಲಿ ನಗು ತುಂಬಿರಬೇಕು. ಆ ರೀತಿ ರಿಕ್ವೆಸ್ಟ್ ಮಾಡಿದರೆ ಪಾರ್ಟಿಗೆ ಬರುವ ಯೋಚನೆ ಮಾಡ್ತೀನಿ, ಇಲ್ಲವಾದರೆ ಇಲ್ಲ ಎನ್ನುತ್ತಾ ಅವನ ಕೈಯಿಂದ ಟವಲ್ ಕಸಿದು ತಾನೇ ಅವನ ತಲೆಯನ್ನು ಒರೆಸುತ್ತಾಳೆ ಐಕ್ಯ. ಲೇ ಹೆಂಡ್ತಿ, ನನಗೆ ಈ ರೀತಿಯೆಲ್ಲ ರಿಕ್ವೆಸ್ಟ್ ಮಾಡುವುದು ಇಷ್ಟವಾಗಲ್ಲ ಕಣೆ. ಅದರಲ್ಲೂ ಈ ಪ್ಲೀಸ್ ಮತ್ತು ಸಾರಿ ಎನ್ನುವ ಎರಡು ಪದಗಳು ನನಗೆ ತುಂಬ ಕೋಪ ಕೊಡುತ್ತವೆ. ಅದಲ್ಲದೆ ನನಗೆ ಮುದ್ದು ಮುದ್ದಾಗೆಲ್ಲ ನಗುವುದಕ್ಕೆ ಬರೋದಿಲ್ಲ ಎನ್ನುವ ಶೌರ್ಯನಿಗೆ, ನೀನು ಸುಮ್ಮನೆ ನಾಗಪ್ಪ ಸಾಕು, ಆಗ ತನ್ನಿಂದ ತಾನೇ ಮುದ್ದಾಗಿ ಕಾಣ್ತೀಯ. ಅದೇ ಹಳ್ಳಿಯಲ್ಲಿದ್ದಾಗ ನಗ್ತಾ ಇದ್ದೆ ನೋಡು, ಆ ರೀತಿ ನಗುತ್ತಾ ಪಾರ್ಟಿಗೆ ಕರಿ, ಇಲ್ಲವಾದರೆ ಇಲ್ಲ ಎಂದವಳು ತನ್ನ ಪಟ್ಟು ಬಿಡುವಂತೆ ಕಾಣದೆ ಹೋದಾಗ ಅವಳ ಎರಡು ಕೈಗಳನ್ನು ಹಿಡಿದ ಶೌರ್ಯ, ಹೆಂಡ್ತಿ ಪ್ಲೀಸ್ ನಾಳೆ ನನ್ನೊಂದಿಗೆ ಪಾರ್ಟಿಗೆ ಬಾರೆ ಎಂದು ಸ್ವಲ್ಪೇ ಸ್ವಲ್ಪ ತುಟಿ ಬಿರಿದರೂ ಒಪ್ಪದ ಐಕ್ಯ, ಹೆಂಡ್ತಿ ಅಂತ ಕರೆಯೋಕೆ ಹೇಳಿಲ್ಲ ಸೈಕೋ, ಅಚ್ಚು ಅಂತ ಕರಿ ಎನ್ನುವ ಮತ್ತೊಂದು ವರಾತ ತೆಗೆಯುತ್ತಾಳೆ. ನೋಡ ಹೆಂಡ್ತಿ, ನನಗೆ ಆ ಹೆಸರು ಇಷ್ಟವಿಲ್ಲ, ಬೇಕಾದರೆ ಐಕ್ಯ ಅಂತ ಕರಿತೀನಿ ಎಂದು ಇವನು ಕೂಡ ತನ್ನ ವರಸೆ ತೆಗೆಯಲು, ಹಾಗಾದರೆ ನಾನು ಪಾರ್ಟಿಗೆ ಬರಲ್ಲ ಎಂದವಳು ಬೆಡ್ ಮೇಲೆ ಉರುಳಲು ಹೋಗುತ್ತಾಳೆ. ತಕ್ಷಣ ಅವಳ ಕೈ ಹಿಡಿದು ತಡೆದ ಶೌರ್ಯ, ಹೆಂಡ್ತಿ, ಓಹ್ ಸಾರಿ ಅಚ್ಚು, ಪ್ಲೀಸ್ ನಾಳೆ ನನ್ನೊಂದಿಗೆ ಪಾರ್ಟಿಗೆ ಬಾರಮ್ಮ ಎಂದು ಮತ್ತೊಮ್ಮೆ ಮುದ್ದಾಗಿ ಕರೆದರೆ, not bad, ಅಲ್ಪ ಸ್ವಲ್ಪ ಚೆನ್ನಾಗೆ ಆ್ಯಕ್ಟಿಂಗ್ ಮಾಡ್ತೀಯ ಗುರು, ಹೋಗಲಿ ಬಿಡು, ಮುದ್ದು ಮುದ್ದಾಗಿರುವ ಹುಡುಗ ಇಷ್ಟು ಮುದ್ದು ಮುದ್ದಾಗಿ ರಿಕ್ವೆಸ್ಟ್ ಮಾಡುವಾಗ ಬೇಡ ಅನ್ನೋಕೆ ನನಗೂ ಸಹ ಮನಸ್ಸು ಬರಲ್ಲ, ಪಾರ್ಟಿಗೆ ಬರ್ತೀನಿ ಗುರು ಎನ್ನುತ್ತಾ ಅವನು ಆಗಲೇ ಕೊಟ್ಟಿದ್ದ ಬ್ಯಾಗನ್ನು ತೆಗೆದುಕೊಂಡು ಅದರೊಳಗಿರುವ ಬಟ್ಟೆಯನ್ನು ಬಿಡಿಸುತ್ತಾಳೆ ಐಕ್ಯ.
ಕಪ್ಪು ಬಣ್ಣದ ಪುಟ್ಟ ಬಟ್ಟೆಯದು. ಭುಜದ ಮೇಲೆ ನೂಲಿನೆಳೆಯಂತಹ ಎರಡು ದಾರಗಳಿಂದ ಪೂರ್ತಿ ಬಟ್ಟೆಯನ್ನು ಬಂಧಿಸಿದ್ದಾರೆ. ಆದರೆ ಆ ಬಟ್ಟೆ ಕೂಡ ಹೆಚ್ಚು ಉದ್ದವಿಲ್ಲ, ಮಂಡಿಗಿನ್ನ ತೀರ ಮೇಲಿದೆ. ಅರ್ಧ ತೊಡೆ ಮುಚ್ಚಿದರೆ ಹೆಚ್ಚು. ಇನ್ನು ಕೊರಳ ಬಳಿಯೂ ಅಷ್ಟೇ, ಕೊರಳಿನಿಂದ ತೀರಾ ಕೆಳಗೆ, ಎದೆಯಿಂದ ಚೂರು ಮೇಲೆ. ಒಟ್ಟಿನಲ್ಲಿ ಶೌರ್ಯ ಹೇಳುತ್ತಿದ್ದಂತೆ ಸಂಪೂರ್ಣವಾಗಿ ಎಕ್ಸ್ಪೋಸ್ ಮಾಡುವ ಬಟ್ಟೆಯದು. ಅದನ್ನೇ ತಿರುಗಿಸಿ ತಿರುಗಿಸಿ ಎರಡೆರಡು ಬಾರಿ ನೋಡಿದ ಐಕ್ಯ, ಈ ಬಟ್ಟೆಯನ್ನು ಯಾರಿಗಾಗಿ ತಂದಪ್ಪ ಸೈಕೋ ಎಂದು ಬಹಳ ಮೃದುವಾಗಿ ಕೇಳಿದರೆ, ನಿನ್ನ ವಾಯ್ಸ್ ಟೋನ್ ಯಾಕೆ ಚೇಂಜ್ ಆಗಿಬಿಡ್ತು ಹೆಂಡತಿ? ಇದನ್ನು ನಿನಗಾಗಿಯೇ ತಂದಿದ್ದು. ನಾಳೆ ಪಾರ್ಟಿಯಲ್ಲಿ ನೀನು ಈ ಬ್ಲ್ಯಾಕ್ ಡ್ರೆಸ್ ಹಾಕು, ನಾನು ಕೂಡ ಬ್ಲ್ಯಾಕ್ ಡ್ರೆಸ್ ಹಾಕುತ್ತೇನೆ ಎನ್ನುತ್ತಾನೆ ಶೌರ್ಯ. ನೀನು ಕಪ್ಪು ಬಟ್ಟೆಯನ್ನು ಬಿಟ್ಟರೆ ಬೇರೆ ಬಟ್ಟೆಯನ್ನೇ ಹಾಕಲ್ಲ ಅನ್ನೋದು ನನಗೂ ಚೆನ್ನಾಗೇ ಗೊತ್ತು. ಯಾವುದಾದ್ರೂ ಪಾರ್ಟಿ ಅಂದರೆ ಸಾಕು, ಯಾವಾಗಲೂ ಕಪ್ಪು ಬಣ್ಣದ ಬಟ್ಟೆಯನ್ನೇ ಹಾಕುತ್ತೀಯ, ದೊಡ್ಡ ಗೂಬೆ ನೀನು. ನಿನ್ನ ಕತೆ ಬಿಡು, ಈಗ ನನ್ನ ಕತೆ ಏನು ಅಂತ ಹೇಳು. ಈ ಬಟ್ಟೆಯನ್ನು 5 ವರ್ಷದ ಮಗುವಿಗೆ ಹಾಕಬಹುದು ಅಷ್ಟೇ. ಇಂತಹ ಬಟ್ಟೆಯನ್ನು ನನಗೆ ತಂದಿದ್ದೀಯಲ್ಲ, ನಿನಗೆ ಬುದ್ಧಿ ಬೇಡವಾ? ಇದರೊಳಗೆ ಕಷ್ಟಪಟ್ಟು ಹೇಗಪ್ಪ ನುಗ್ಗುವುದು? ಅಲ್ಲದೆ ಕೆಳಗೆ ಮೇಲೆ ಎಲ್ಲ ಕಡೆಯೂ ಇಷ್ಟರ ಮಟ್ಟಿಗೆ ಎಕ್ಸ್ಪೋಸ್ ಇದೆ. ಈ ಬಟ್ಟೆಯನ್ನು ಹಾಕದೆ ಬರೀ ಒಳ ಉಡುಪುಗಳನ್ನು ಹಾಕಿಕೊಂಡು ಬಂದರೆ ಏನಂತೆ ಹೇಳು? ಅಥವಾ ಸ್ವಿಮ್ಮಿಂಗ್ ಸೂಟ್ ಬೆಟರ್, ಅದೇ ಎಷ್ಟೋ ಮರ್ಯಾದೆ ಅಲ್ವಾ ಎಂದು ಪ್ರಶ್ನಿಸುತ್ತಾಳೆ ಐಕ್ಯ. ಅವಳ ಆ ಮಾತಿಗೆ ಸರ್ರನೆ ಏರಿತು ಅವನ ಕೋಪ. ಅವನು ಕೋಪದಿಂದ ಹೆಂಡತಿ ಎಂದು ಕಿರುಚಿದರೆ, ಬರೀ ಹೇಳಿದ್ದಕ್ಕೆ ನಿನಗೆ ಕೋಪ ಬರ್ತಾ ಇದೆಯಲ್ಲ ಕೇಳಿ, ಅಂಥದ್ರಲ್ಲಿ ನಾನು ಈ ರೀತಿಯ ಬಟ್ಟೆಯನ್ನು ಹಾಕಬೇಕು ಅಂತ ಹೇಗೆ ನಿರೀಕ್ಷೆ ಮಾಡ್ತೀಯ ಹೇಳು? ನಾನು ನಮ್ಮಪ್ಪನ ಆಣೆಗೂ, ಸಾರಿ ಸಾರಿ, ಈಗ ಗಂಡನ ಆಣೆ ಹಾಕಬೇಕು ಅಲ್ವಾ? ನಾನು ನನ್ನ ಗಂಡನ ಆಣೆಗೂ ಈ ರೀತಿಯ ಬಟ್ಟೆಗಳನ್ನು ಇದುವರೆಗೂ ಹಾಕಿಲ್ಲ, ಇನ್ನು ಮುಂದೆಯೂ ಹಾಕಲ್ಲ. ನೀನೊಂದು ದೊಡ್ಡ ಮೆಂಟಲ್ ಗಿರಾಕಿ. ಸಿನಿಮಾದಲ್ಲಿ ಯಾರೂ ನನ್ನನ್ನು ಮುಟ್ಟಬಾರ್ದಂತೆ, ಯಾರ ಜೊತೆ ರೊಮ್ಯಾನ್ಸಿನ್ ಮಾಡಬಾರ್ದಂತೆ, ಎಕ್ಸ್ಪೋಸ್ ಕೂಡ ಮಾಡಬಾರ್ದಂತೆ. ಆದರೆ ಈ ರೀತಿ ಪಾರ್ಟಿಗಳಿಗೆ ಇಷ್ಟು ತುಂಡ ಬಟ್ಟೆಗಳನ್ನು ಹಾಕಬಹುದಾ? ಈ ರೀತಿ ತುಂಡು ಬಟ್ಟೆ ಹಾಕಿ ದೇಹ ಪ್ರದರ್ಶನ ಮಾಡಿ ನನ್ನನ್ನು ನಾನು ಪಾಪ್ಯುಲರ್ ಮಾಡಿಕೊಳ್ಳುವ ಯಾವ ಹುಚ್ಚು ನನಗಿಲ್ಲ. ಈ ಸಿನಿಮಾ ಕೆಲಸದ ಹೊರತಾಗಿ ಜನರ ಸೇವೆ ಮಾಡುವ, ಪ್ರಾಣ ಉಳಿಸುವ ನರ್ಸ್ ಕೆಲಸ ಇದೆ ನನಗೆ. ಹಾಗಾಗಿ ನಾನು ಈ ಬಟ್ಟೆಯನ್ನು ಹಾಕಲ್ಲ. ಸುಮ್ಮನೆ ಬಲವಂತ ಮಾಡಿದರೆ ನೀನು ನನ್ನ ಅಚ್ಚನ ಹತ್ರ ಹೇಳುವ ಹಾಗೆ ನಾನು ಕೂಡ ನಿನ್ನ ತಾತನ ಹತ್ತಿರ ಸತ್ಯ ಹೇಳ್ತೀನಿ. ನನ್ನ ಅಚ್ಚನಿಗೆ ಹೇಗೆ ಆರೋಗ್ಯ ಸಮಸ್ಯೆ ಇದೆಯೋ ಹಾಗೆ ನಿನ್ನ ತಾತನಿಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ನನಗೂ ಚೆನ್ನಾಗೇ ಗೊತ್ತು. ಈ ಬಟ್ಟೆ ವಿಷಯಕ್ಕೆ ನಾವ್ಯಾಕೆ ಜಗಳವಾಡಬೇಕು ಕೇಳಿ? ಅದಕ್ಕೆ ಹೇಳ್ತಾ ಇದ್ದೀನಿ, ನಾಳೆ ನಿನ್ನೊಂದಿಗೆ ಪಾರ್ಟಿಗೆ ಬರಬೇಕು ಅಂದರೆ ಮಾಡ್ರನ್ ಆಗಿದ್ರೂ ಪರವಾಗಿಲ್ಲ, ಮೈ ಪೂರ್ತಿ ಮುಚ್ಚುವ ಬಟ್ಟೆ ತಂದು ಕೊಡು. ಇಲ್ಲವಾದರೆ ಈಗಾಗಲೇ ಇಲ್ಲಿ ರಾಶಿ ರಾಶಿ ಬಟ್ಟೆಗಳನ್ನು ತಂದು ಜೋಡಿಸಿದ್ದೀಯಲ್ಲ, ಅದರಲ್ಲೇ ಯಾವುದಾದ್ರೂ ಹಾಕಿಕೊಂಡು ಬರ್ತೀನಿ. ಅದರಲ್ಲೂ ನನಗೆ ಸೀರೆ ಜಾಸ್ತಿ ಇಷ್ಟ, ಸೀರೆಯನ್ನೇ ಉಡ್ತೀನಿ ಬಿಡು. ಹಾಗೆ ಮಲಯಾಳಿ ಡ್ರೆಸ್ ಮಾಡಲ್ಲ, ಕನ್ನಡತಿಯ ಹಾಗೆ ಬರ್ತೀನಿ ಎನ್ನುತ್ತಾಳೆ.
ಒಟ್ಟಿನಲ್ಲಿ ನಾನು ಏನನ್ನೇ ಹೇಳಿದರೂ ಅದಕ್ಕೆ ಉಲ್ಟಾನೇ ಮಾಡ್ತಾಳೆ ಇವಳು ಎಂದು ಅವಳಿಗೆ ಕೇಳುವಂತೆಯೇ ಹೇಳಿದ ಶೌರ್ಯ ತನ್ನ ಲ್ಯಾಪ್ಟಾಪ್ ಹಿಡಿದು ಸ್ವಲ್ಪ ಹೊತ್ತು ಕೆಲಸ ಮಾಡಿದವನು ಅವಳ ಎದುರು ತನ್ನ ಲ್ಯಾಪ್ಟಾಪ್ ಇಟ್ಟು, ಇದರಲ್ಲಿರುವ ಯಾವ ಡಿಸೈನ್ ಮತ್ತು ಯಾವ ಕಲರ್ ಗೌನ್ ಬೇಕು ಸೆಲೆಕ್ಟ್ ಮಾಡು ಹೆಂಡತಿ ಎಂದಾಗ, ವಾವ್, ನನ್ನ ಗಂಡ ಎಷ್ಟು ಒಳ್ಳೆಯವರು, ಹೆಂಡತಿಯ ಮಾತಿಗೆ ಎಷ್ಟೊಂದು ಗೌರವ ಬೆಲೆ ಕೊಡ್ತಾರೆ. ಹೊಯ್, ಯಾರಾದರೂ ಮದುವೆ ಆಗದೆ ಇರುವ ಹುಡುಗರು ಎಚ್ಚರವಿದ್ರೆ ನನ್ನ ಗಂಡನನ್ನು ನೋಡಿ ಎಲ್ಲರೂ ಕಲಿತುಕೊಳ್ಳ್ರಪ್ಪ ಎಂದು ಮುದ್ದಾಗಿ ನಗುತ್ತಲೇ ಮತ್ತೆ ಅವನನ್ನು ರೇಗಿಸುವ ಐಕ್ಯ ಅವನ ಲ್ಯಾಪ್ಟಾಪ್ನ ಪರದೆಯ ಮೇಲೆ ಕಾಣುತ್ತಿದ್ದ ಚಂದದ ಲಾಂಗ್ ಫ್ರಾಕ್ಗಳನ್ನು ಗಮನಿಸಿ ಕಪ್ಪು ಮತ್ತು ಬಿಳಿ ಬಣ್ಣದ ಫ್ರಾಕನ್ನು ಸೆಲೆಕ್ಟ್ ಮಾಡುತ್ತಾಳೆ. ನನಗೂ ಕೂಡ ಇದೇ ಜಾಸ್ತಿ ಇಷ್ಟವಾಗಿದ್ದು ಹೆಂಡತಿ. ಸರಿ ಬಿಡು, ಇದನ್ನೇ ರೆಡಿ ಮಾಡಲು ಹೇಳ್ತೀನಿ. ನಿನ್ನ ದೇಹದ ಅಳತೆ ನನ್ನ ಡಿಸೈನರ್ ಹತ್ರ ಇದೆ. ನಾಳೆ ಸಂಜೆಯ ಹೊತ್ತಿಗೆ ಶೂಟಿಂಗ್ ಮುಗಿಸಿ ಇಬ್ಬರು ಪಾರ್ಟಿಗೆ ಹೋಗೋಣ ಎನ್ನುವ ಶೌರ್ಯನ ಮಾತಿಗೆ ಒಪ್ಪಿದವಳು ಎಂದಿನಂತೆ ಅವರಿಬ್ಬರ ಮಧ್ಯೆ ದಿಂಬಿನ ಗಡಿಯಿಟ್ಟು ಮಲಗಿದರೆ ಅವನು ಸಹ ಎಂದಿನಂತೆ ಅವಳು ಮಲಗುವುದನ್ನು ಕಾದು ದಿಂಬುಗಳನ್ನು ಕಿತ್ತೆಸೆದು ಅವಳನ್ನೇ ಅಪ್ಪಿ ಮಲಗುತ್ತಾನೆ. ಮಾರನೇ ದಿನ ಎಂದಿನಂತೆ ಅವನು ತನ್ನ ಕೆಲಸದ ಕಡೆ ಹೋದರೆ ಇವಳು ತನ್ನ ಶೂಟಿಂಗ್ ಕಡೆ ಬರ್ತಾಳೆ. ಹಾಗೆ ಸಂಜೆ ಒಟ್ಟಾಗಿ ಮನೆಗೆ ಬಂದವರು ಪಾರ್ಟಿಗೆ ರೆಡಿಯಾಗುತ್ತಾರೆ. ಶೌರ್ಯ ಅವಳು ಮತ್ತೆ ತನ್ನನ್ನು ರೇಗಿಸುವುದು ಬೇಡವೆಂದುಕೊಂಡು ಅಂದು ಸಂಪೂರ್ಣ ಬಿಳಿ ಬಣ್ಣದ ಸೂಟ್ ಧರಿಸಿ ರೆಡಿಯಾದರೆ, ಐಕ್ಯ ಅವನೇ ತಂದುಕೊಟ್ಟಿದ್ದ ಕಪ್ಪು ಮತ್ತು ಬಿಳಿ ಬಣ್ಣದ ಮಿಶ್ರಣವಿದ್ದ ಚಂದದ ಲಾಂಗ್ ಫ್ರಾಕ್ ಧರಿಸಿ ಈಗಾಗಲೇ ತಾನೂ ಸಹ ಅಲ್ಪ ಸ್ವಲ್ಪ ಮೇಕಪ್ ಕಲಿತಿದ್ದರಿಂದ ಹಿತವಿತವಾಗಿ ಮೇಕಪ್ ಮಾಡಿ ಶೌರ್ಯ ಕೊಟ್ಟಿದ್ದ ವಜ್ರದ ಪುಟ್ಟ ನೆಕ್ಲೆಸ್ ಮತ್ತು ಓಲೆ ಧರಿಸಿ ತಾಳಿಯನ್ನು ಹೊರಗೆ ಚಾಚಿ ತನ್ನ ಗುಂಗುರು ಕೂದಲನ್ನು ಹಾಗೆ ಇಳಿಬಿಟ್ಟು ಹಣೆಯಲ್ಲೊಂದು ಪುಟ್ಟ ಬಿಂದಿ ಇಟ್ಟು ಬೈತಲೆಯಲ್ಲಿ ಸಿಂಧೂರ ಹಚ್ಚಿ ಸರಳವಾಗಿಯೇ ರೆಡಿಯಾಗುತ್ತಾಳೆ. ಹೆಂಡತಿ ಆಯ್ತಾ ಹೋಗೋಣ ಎನ್ನುತ್ತಾ ಅವಳೆದುರು ಬಂದ ಶೌರ್ಯ ಮಾತು ಮರೆತವನಂತೆ ಅವಳನ್ನೇ ನೋಡುತ್ತಾ ನಿಲ್ಲಲು, ಏನಾಯ್ತು ಕೇಡಿ, ಯಾಕೆ ಈ ರೀತಿ ನೋಡ್ತಾ ನಿಂತುಬಿಟ್ಟೆ? ನಾನು ಚೆನ್ನಾಗಿ ಕಾಣ್ತಾ ಇಲ್ವಾ? ಏನಾದರೂ ಚೇಂಜ್ ಮಾಡಬೇಕಾ ಎಂದು ಐಕ್ಯ ತಾನೇ ಪ್ರಶ್ನಿಸಿದಾಗ, ಯಾವೊಂದು ಮೇಕಪ್ ಮಾಡದೆ ಬರೀ ಕಣ್ಣಿಗೆ ಕಾಡಿಗೆ ಹಚ್ಚಿ ನಿಂತರೂ ಸಾಕು, ನೀನು ಅಪ್ರತಿಮ ಸುಂದರಿಯ ಹಾಗೆ ಕಾಣ್ತೀಯ. ಇನ್ನೀಗ ಹೇಳಬೇಕಾ? ಪಾರ್ಟಿಗೆ ಬಂದವರೆಲ್ಲ ನಿನ್ನನ್ನೇ ನೋಡ್ತಾರೆ ಅಷ್ಟೇ ಎನ್ನುತ್ತಲೇ ಅವಳನ್ನು ಕರೆದುಕೊಂಡು ಪಾರ್ಟಿಗೆ ಹೋಗುತ್ತಾನೆ ಶೌರ್ಯ. ಆದರೆ ಐಕ್ಯಳ ಗ್ರಹಚಾರ ಕೆಟ್ಟಿತ್ತು ಅನಿಸುತ್ತೆ. ಅದಕ್ಕೆ ಪಾರ್ಟಿಗೆ ಹೋದ ಕೂಡಲೇ ಎಂದಿನಂತೆ ಶೌರ್ಯನನ್ನು ಮುತ್ತುವ ಮೀಡಿಯಾ ಮಂದಿ ಇಂದು ಅವನ ಕೆಲವೊಂದು ಫೋಟೋ ತೆಗೆದ ನಂತರ, ಸರ್, ಐಕ್ಯ ಮೇಡಮ್ ಸಪ್ರೇಟಾಗಿ ನಿಲ್ಲಲಿ, ಅವರದ್ದು ಕೆಲವೊಂದು ಫೋಟೋಸ್ ತೆಗೆದುಕೊಳ್ಳುತ್ತೇವೆ. ಎಷ್ಟೇ ಆಗಲಿ ಅವರು ಫ್ಯೂಚರ್ ಸ್ಟಾರ್ ಅಲ್ವಾ, ಈಗಾಗಲೇ ಅವರು ಬಹಳ ಫೇಮಸ್ ಆಗಿದ್ದಾರೆ. ಇನ್ಮೇಲೆ ಮೇಡಮ್ನ ಮಿಸಸ್ ಶೌರ್ಯ ಆದಿತ್ಯರಾಜ್ ಎನ್ನುವ ಹಾಗಿಲ್ಲ, ನಿಮ್ಮನ್ನೇ ಅವರ ಹಸ್ಬೆಂಡ್ ಎಂದು ಗುರುತಿಸಬೇಕು ಎಂದು ಶೌರ್ಯನನ್ನು ರೇಗಿಸುತ್ತಾರೆ. ಅಷ್ಟಕ್ಕೆ ಶೌರ್ಯನ ಮುಖ ಮತ್ತು ಕಿವಿ ಕೆಂಪಾಗಿ ಹೋಗಿತ್ತು. ಅಂದರೆ ಸೈಕೋ ಹುಡುಗನ್ಗೆ ಕೋಪ ಬರ್ತಿದೆ ಅಂತ ಅರ್ಥ. ಚೆನ್ನಾಗೇ ಇರ್ತಾನೆ, ಅವಳನ್ನು ಚೆನ್ನಾಗೇ ನೋಡಿಕೊಳ್ತಾನೆ. ಆದರೆ ಒಮ್ಮೊಮ್ಮೆ ಅವನಲ್ಲಿ ಅಡಗಿರುವ ಸೈಕೋ ಈ ರೀತಿ ಹೊರಗಡೆ ಬಂದೇ ಬಿಡ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.